ನೆಲೆರ್ತಕ್ಕಂಥ ಪುಣ್ಯಕ್ಷೇತ್ರ ಈ ಪುಣ್ಯ ಕ್ಷೇತ್ರದಲ್ಲಿ ರಸ್ತೆ ಟಾಮರೀಕರಣ ಪ್ಯಾಚ್ ಹಾಕಿದರೆ ನೋಡಿ ಆ ಯೆಲ್ಲೋ ಕಲರ್ ಬಣ್ಣ ಮತ್ತೆ ಬಿಳಿ ಬಣ್ಣನೇ ಮಾಸಿಲ್ಲ ಇನ್ನ ಕಿತ್ತೋಗಿದೆ ಇದೇ ರೀತಿ ಬಿಟ್ಟರೆ ಎಲ್ಲ ಇವ್ರ ಮನೆ ಆಳಾಗ ಅವ್ರ ಮತ್ತೆ ಇನ್ನೊಂದ್ಸರಿ ಟೆಂಡರ್ ಕರೆದು ಇವ್ರ ಮನೆ ಇವ್ರ ಮನೆ ದೀಪ ತುಂಬಿಸ್ಕೊಳಕ್ಕೆ ಸಾರ್ವಜನಿಕರ ದುಡ್ಡು ಯಾವ ರೀತಿ ಪೋಲ್ ಮಾಡ್ತಾರೆ ಅಂದ್ರೆ ಏಡಿ ಅಧಿಕಾರಿಗಳು ಭ್ರಷ್ಟ ರಾಜಕಾರಣಿಗಳ ಇದಕ್ಕೆಲ್ಲ ಕುಂಭಕ್ಕಿನ ಕಾರಣ ಇವತ್ತು ನಮ್ಮ ನಾಡಲ್ಲಿ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳು ಏ ಏನ್ ನಿಮ್ ಜನ್ಮದ ಬೆಂಕಿ ಹಾಕೋರೇ ನಾಡದೇವತ ಜಗನ್ಮಾತ ಚಾಮುಂಡೇಶ್ವರಿ ನೆಲೆಸಿರತಕ್ಕ ಪವಿತ್ರವಾದಂತ ಪುಣ್ಯ ಕ್ಷೇತ್ರದಲ್ಲೂ ನೀವು ದುಡ್ಡು ತಿನ್ನ ಕೊರಲ್ಲೂ ನಿಮ್ ಅನ್ಯ ಕಲ್ಪ ಕ್ರಮಗಾರಿ ಮಾಡಿ ನಿಮಗೆ ನಿಮಗೆ ಮಾನ ಮರಿದಿಲ್ವೇನ್ರ ಏ ನಿಮಗೆ ನಾಚಿಕೆ ಎಸ್ಕಿಲ್ವೇನ್ರಿ ಏಳಿ ಅಧಿಕಾರಿಗಳೇ ಏ ನರಬಾಕ ರಾಜಕಾರಣಿಗಳೇ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ ನಿಮ್ಗೆ ಧೈರ್ಯ ತಮ್ಮ ತಾಕತ್ತಿಲ್ಲ ಅಂದ್ರೆ ಉಂಡವೇ ರಾಜೀನಾಮ ಕೊಡಿ ರಾಜೀನಾಮ ಕೊಟ್ಬಿಟ್ಟು ಯಾವ್ದಾರ ಪುಣ್ಯ ಕ್ಷೇತ್ರಗಳಲ್ಲಿ ಕಡ್ಲೆಕಾಯಿ ಸೌತೆಕಾಯಿನ ಮಾರ್ಕೊಂಡು ಜೀವನ ಮಾಡಿ ನಿಮ್ ಜನ್ಮಕ್ ಬೆಂಕಿ ನಿಮ್ಗೆ ಯಾಕೆ ಪ್ರಶ್ನೆ ಮಾಡ್ತಾರೆ ಇಂಥ ಪವಿತ್ರವಾದಂತಹ ಪುಣ್ಯ ಕ್ಷೇತ್ರಗಳಲ್ಲೂ ಈ ರೀತಿ ಕಲ್ಪಕಾ ಬಾರಿ ಮಾಡಿ ಈ ರೀತಿ ಕಿತ್ತು ಹೋಗಿದ್ದಾರಾ ನಿಮ್ಗೆ ಮಾನ ಮರಿದ್ ಬೇಡ ಇಲ್ಲಿ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕಿಂದ ಭ್ರಷ್ಟ ರಾಜಕಾರಣಿಗಳಿಗೆ ಏಳಿ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ